ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ ಸೋಮಶೇಖರ್ ಅವರ ಸಹಕಾರದೊಂದಿಗೆ ಸತತವಾಗಿ ಎರಡನೇ ಬಾರಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕೆಂಗೇರಿ ಅಧ್ಯಕ್ಷರಾಗಿ ಕೆ.ವಿ ಧರ್ಮಯ್ಯ ಮತ್ತು ಉಪಾಧ್ಯಕ್ಷರಾಗಿ ಶಿವಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 12 ಜನ ನಿರ್ದೇಶಕ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಇಂದು ಕೆ.ವಿ ಧರ್ಮಯ್ಯ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾದರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಶಿವಕುಮಾರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ ಸೋಮಶೇಖರ್, ಹಿರಿಯ ಮುಖಂಡರಾದ ಡಿ ಹನುಮಂತಯ್ಯ, ಆರ್ ಲಕ್ಷ್ಮಯ್ಯ, ಶಾಂತರಾಮರೆಡ್ಡಿ, ಕೆ.ಆರ್ ಮೂರ್ತಿ, ನಿರ್ದೇಶಕ ಮಂಡಳಿಯ ಸದಸ್ಯರಾದ ಅನಿಲ್ ಕುಮಾರ್, ಕೆ.ವೈ ಶಿವಣ್ಣ, ಪುಟ್ಟೇಗೌಡ, ಮುರಳೀಧರ್, ಚಲಪತಿ, ಸವಿತಾ ಸತ್ಯನಾರಾಯಣ್, ರತ್ನಮ್ಮ, ಮಮತಾ ವೆಂಕಟಲಕ್ಷ್ಮಮ್ಮ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದರು.
ನಮ್ಮ ಶಾಸಕರ ಸಹಕಾರದಿಂದ ಹಾಗೂ ನಮ್ಮ ಹಿರಿಯರಾದ ಹನುಮಂತಪ್ಪವರು, ಲಕ್ಷ್ಮಯ್ಯನವರು, ಈ ನಮ್ಮ ಮೂರ್ತಿಯವರು, ನನ್ನ ಎಲ್ಲ ಸಹಪಾಠಿಗಳು ರಿಂದ ನಾನು ಮತ್ತೆ ಅಧ್ಯಕ್ಷ ಆದೆ. ಏಕೆಂದರೆ 5 ವರ್ಷದಲ್ಲಿ ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ. ಬೆಳೆ ಸಾಲ ಆಗಿರ್ಬೋದು, ಜನಗಳಿಗೆಲ್ಲ ಕೋಟ್ಯಾಂತರ ರೂಪಾಯಿ ಬೆಳೆ ಸಾಲ ಕೊಡಿಸಿದ್ದೀವಿ, ಮತ್ತು ಸ್ತ್ರೀ ಶಕ್ತಿಯರಿಗೂ ಲೋನ್ ಕೊಡಿಸಿದ್ದೀವಿ. ಮತ್ತು ಈ ಆಫೀಸು ಆಗಲಿ, ಅಧ್ಯಕ್ಷ ಕೊಠಡಿ, ಉಪಾಧ್ಯಕ್ಷ ಕೊಠಡಿ ಇವೆಲ್ಲನೂ ನಾವೇ ನಮ್ಮ ಫೀಲ್ಡಲ್ಲೇ ಕಟ್ಸ್ಕೊಂಡಿದ್ದೀವಿ. ಈಗ ಎರಡನೇ ಮಹಡಿಯಲ್ಲಿ ಸಭಾಂಗಣ ಒಂದು ರೆಡಿ ಮಾಡ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ಕೊಂಚ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ನಂತರ ನೆಕ್ಸ್ಟು ನಮ್ಮ ಶಾಸಕರು ಮೇರೆಗೆ ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ನಡ್ಕೊಂಡು ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡ್ಕೊಂಡು ನಾವು ಹೋಗ್ತೀವಿ ಅಷ್ಟೆ.
ನಾನು ಉಪಾಧ್ಯಕ್ಷರಾಗಿ ಇದರಿಂದ ಹೋದ ಸತಿ 5 ವರ್ಷದಿಂದ ನಾನು ಇದಾಗಿ ಚುನಾವಣೆಯಲ್ಲಿ ಗೆದ್ದು ಈ ಸತಿ ಉಪಾಧ್ಯಕ್ಷ ಆಗಿದ್ದೀವಿ. ನಮ್ಮ BDCC ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರು ಅಂತ ಹನುಮಂತಪ್ಪನವ್ರಿಗೆ ನಮ್ಮ ಧನ್ಯವಾದ ತಿಳಿಸ್ತೀನಿ. ಹಾಗೂ ನಮ್ಮ ಲಕ್ಷ್ಮಯ್ಯ ಅವ್ರಿಗೆ ಹಿರಿಯ ಡೈರೆಕ್ಟ್ರು, ಹಿರಿಯರು ನಮ್ಮ ಅಧ್ಯಕ್ಷರು, ನಮ್ಮ ಕೆ.ಆರ್ ಸತ್ಯನಾರಾಯಣ ಅವರು, ಅವ್ರ ತಮ್ಮ ಮೂರ್ತಿಯವರು, ನಮ್ಮೆಲ್ಲ ಡೈರೆಕ್ಟ್ರುಗಳಿಗೂ ನಮ್ಮ ಅಭಿನಂದನೆ ಸಲ್ಲಿಸಿ ನಮಗೆಲ್ಲರಿಗೂ ಒಂದು ಇದು ಮಾಡಿ ಯಾರನ್ನೂ ಆಗ್ತಿದ್ದಂಗೆ ಇದು ಮಾಡಿಕೊಂಡು ಇಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿ ಎಲ್ಲ ಕೆಲಸ ಮಾಡೋದಕ್ಕೆ ನಮಗೆಲ್ಲರೂ ಕೈ ಜೋಡಿಸಿದ್ದಾರೆ. ಇನ್ನೂ 5 ವರ್ಷ, ಮುಂದಿನ 5 ವರ್ಷ ಏನು ಬೇಕೋ ಅದನ್ನೆಲ್ಲ ಕೆಲಸ ಮಾಡಿ ತೋರಿಸಿ ಒಂದು ಮಾದರಿ ಮಾಡಿ ಒಂದು ನಂಬರ್ 1 ಸೊಸೈಟಿ ಥರ ಮಾಡಿ.
ಅಧ್ಯಕ್ಷರಾಗಿ ಧರ್ಮಯ್ಯನವರು, ಶಿವಕುಮಾರ್ ಉಪಾಧ್ಯಕ್ಷರಾಗಿದ್ದಾರೆ. ಈ ಸಂಘ ಈಗಾಗಲೇ ಚೆನ್ನಾಗಿ ನಡೀತಾ ಇದೆ. ಹಿಂದಿನಿಂದ ಮಾಡ್ಕೊಂಬಂದಂಥ ಎಲ್ಲ ಅಧ್ಯಕ್ಷರುಗಳು ಕೂಡ ಈ ಸಂಘವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಗುರಿ ಇಟ್ಕೊಂಡು ಮಾಡೋದ್ರಿಂದ ಚೆನ್ನಾಗಿ ಸಾರ್ವಜನಿಕರಿಗೆ ಮತ್ತು ಈ ಸಂಘದ ಸದಸ್ಯರು ಕೂಡ ಉತ್ತಮವಾಗಿ ಸೌಲಭ್ಯವನ್ನು ಕೊಡೋದನ್ನು ಕೂಡ ಮಾಡಿ ಒಳ್ಳೆ ಕಟ್ಟಡನೂ ಕೂಡ ಮೇಲ್ಗಡೆ ಏನು ಇವಾಗ ಒಂದು ಸಭಾಂಗಣ ಕೂಡ ಧರ್ಮಯ್ಯನವರು ಈ ಇಂದಂಥ ಆಡಳಿತ ಮಂಡಳಿಯವರು ಮಾಡಿದ್ದಾರೆ. ಮಾಡಿರೋದ್ರಿಂದ ಈ ಸಂಘ ಇನ್ನೂ ಅಭಿವೃದ್ಧಿ ಹೊಂದಲಿ. ಯಾಕಂದರೆ ವ್ಯವಸಾಯ ಸೇವಾ ಸಹಕಾರ ಪಟ್ಟಣದಲ್ಲಿರೋದ್ರಿಂದ ಏನೂ ನಡೆಯಲ್ಲ ಅಂತ ಒಂದು ಭಾವನೆ ಇದೆ. ಆದರೂ ಕೂಡ ಈ ವ್ಯವಸಾಯ ಸೇವಾ ಸಹಕಾರ ಸಂಘ ಪಟ್ಟಣದಲ್ಲಿದ್ದರೂ ಕೂಡ ಏನೇನು ಸೌಲಭ್ಯಗಳು ಸದಸ್ಯರಿಗೆ ತಲುಪಬೇಕೋ ಎಲ್ಲ ಸೌಲಭ್ಯಗಳು ಕೂಡ ತಲುಪಿಸ್ತಾ ಇದ್ದಾರೆ. ಆಡಳಿತ ಮಂಡಳಿ ಉತ್ತಮವಾಗಿ ಕೆಲಸ ಮಾಡ್ತದೆ ಅಂತ ಹೇಳ್ತೇನೆ.